ಹಾಯ್ ಹಲೋ ನಮಸ್ಕಾರ. ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ ಸಾಫ್ಟಾಗಿರೋ ಪಡ್ಡನ್ನು ಹೆಂಗೆ ಮಾಡೋದು ಅಂತ ಹೇಳಿ. 2 ಗ್ಲಾಸು ರೇಷನ್ ಅಕ್ಕಿ ತೊಗೊಂಡೀನಿ. ಹಂಗೆ ಒಂದು 2ರಿಂದ 3 ಬಾರಿ ವಾಶ್ ಮಾಡಿ ಇಟ್ಕೊಳತ್ತೀನಿ. ಯಾಕಂದ್ರೆ ಡಸ್ಟ್ ಎಲ್ಲ ಇರ್ತೈತಿ. ಹಾಗಾಗಿ ನೀವು ಅಷ್ಟೇ ರೇಷನ್ ಅಕ್ಕಿನ ಯೂಸ್ ಮಾಡೋಕ್ಕಿಂತ ಮುಂಚೆ ಒಂದು 2ರಿಂದ 3 ಸಾರಿ ಕ್ಲೀನಾಗಿ ತೊಳೆದು ಆಮೇಲೆ ಯೂಸ್ ಮಾಡಿರಿ. 2 ಗ್ಲಾಸ್ ಅಕ್ಕಿಗೆ ನಾನು ಅರ್ಧ ಗ್ಲಾಸ್ ಉದ್ದಿನಬೇಳೆ ಹಾಕೊಳತ್ತೀನಿ. ಹಾಗೆ ಇನ್ನು ಅರ್ಧ ಗ್ಲಾಸ್ ಅವಲಕ್ಕಿನೂ ಹಾಕೊಳತ್ತೀನಿ. ಒಂದು 2ರಿಂದ 3 ಟೇಬಲ್ ಸ್ಪೂನು ಕಡಲೆಬೇಳೆ ಹಾಕೊಳತ್ತೀನಿ. ಹಂಗೆ ಒಂದು 2 ಟೇಬಲ್ ಸ್ಪೂನು ಮೆಂತ್ಯಕಾಳು ಹಾಕೊಳತ್ತೀನಿ. ನಾರ್ಮಲ್ ಸ್ಪೂನ್ ಆದರೆ ನೀವು 2 ಟೇಬಲ್ ಸ್ಪೂನ್ ಹಾಕೋರಿ. ಎಲ್ಲನೂ ಮಿಕ್ಸ್ ಮಾಡಿ ಕರೆಕ್ಟಾಗಿ ಒಂದು ಸಾರಿ ತೊಳೆದು ಇಟ್ಕೋಬೇಕಾಕೈತಿ ಇದನ್ನು. ಆಮೇಲೆ ಬೇರೆ ನೀರು ಹಾಕಿ ಒಂದು 7ರಿಂದ 8 ತಾಸು ನೆನೆಹಾಕ್ಬಿಟ್ರೆ ಸಾಕು. ನಾನೀಗ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು 8 ತಾಸು ನೆನೆಹಾಕ್ಬಿಡತ್ತೀನಿ. ನಾನು ಇದನ್ನು ಬೆಳಗ್ಗೆ 11 ಗಂಟೆಗೆ ಎಲ್ಲ ನೆನೆ ಹಾಕಿದ್ದೆ. ಈಗ ನಾನು ರುಬ್ಬ ಹತ್ತಿರೋ ಟೈಮ್ ಬಂದು 10 ಗಂಟೆ. ಬೆಳಗ್ಗೆ 11 ಗಂಟೆಯಿಂದ 10 ಗಂಟೆ ಅಂದ್ರೆ ಒಂದು 8 ತಾಸು ಆಕೈತಿ. 8 ತಾಸಾದರೂ ಬೇಕಾಕೈತಿ ಅಕ್ಕಿ ಬೇಳೆಲ್ಲ ನೆನೆಯಾಕ. ಅದಾದ್ಮೇಲೆ ರುಬ್ಕೋರಿ. ನೋಡ್ರಿ, ನಾವು ರುಬ್ಕೊಂಡು ಬಂದಿದ್ದೆ ಇಷ್ಟು ಸಣ್ಣದಾಗಿದ್ರೆ ಸಾಕು, ನಡಿತೈತಿ. ಕೈಯೊಳಗಡೆ ಅದು ಸ್ವಲ್ಪ ರವ ರವ ಎಲ್ಲ ಹೋಗ್ತೈತಿ, ಭಾಳ ಸಣ್ಣಾಗಿರ್ತೈತಿ ನೋಡ್ರಿ, ಅಷ್ಟು ರುಬ್ಕೋರಿ. ಈ ಥರದೊಂದು ಬುಟ್ಟಿ ಇಟ್ಟು ನಾವು ರುಬ್ಬಿಕೊಂಡಿರುವಂಥ ಹಿಟ್ಟನ್ನು ಅದ್ರೊಳಗೆ ಇಡಬೇಕಾಕೈತಿ. ಅಂದ್ರೆ ಹಿಟ್ಟು ಉಬ್ತೈತಲ್ಲ, ಕೆಳಗೆ ಬೀಳಂಗಿಲ್ಲ ಅಂತ ಹೇಳಿ ಮೇಲ್ಗಡೆ ಒಂದು ಗುಣ್ಕೊಲ್ಲು ಇಲ್ಲ ಅಂತಂದ್ರೆ ಈ ಥರದ್ದೊಂದು ಪುಟಾಣಿಗೆನ ಇಡ್ರಿ. ಮರುದಿನದ ಮಾರ್ನಿಂಗು ಹಿಟ್ಟೆಲ್ಲ ಉಬ್ಬಿ ಕೆಳಗೆ ಬಿದ್ದುಬಿಟ್ಟೈತಿ. ಹಾಗಾಗಿ ನಾ ಒಂದು ಕೆಳಗಡೆ ಬುಟ್ಟಿ ಹಿಟ್ಟು ಅದ್ರ ಮೇಲೆ ಇದನ್ನು ಇಟ್ಟೇನಿ. ಅದ್ರಾಗೂ ನಾವು ನೈಟ್ ಹಿಟ್ಟು ರುಬ್ಕೊಂಡಿರ್ತೇವಲ್ಲ, ಆವಾಗ ಹಿಟ್ಟನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿ ಇಡಬೇಕಾಕೈತಿ. ಹೆಂಗೆ ರುಬ್ಬಿರ್ತೀವಿ ಹಂಗೆ ಇಟ್ಟರೆ ಉಬ್ಬಂಗಿಲ್ಲ ಹಿಟ್ಟು. ಸ್ವಲ್ಪ ಮೇಲೆ ಕೆಳಗೆ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಮಾಡಿ ಈ ಥರ ಮೇಲೆ ಮುಚ್ಚಿ ಮೇಲೆ ಒಂದು ಗುಂಡ್ಕೊಲ್ಲು ಈ ಥರದ್ದು ಏನಾದರೂ ಇಟ್ಟಾಗ ಮಾತ್ರ ಹಿಟ್ಟು ಉಬ್ತೈತಿ. ಒಂದು ಬೇರೆ ಒಂದು ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳತ್ತೀನಿ ಹಿಟ್ಟನ್ನು. ನೋಡಿರಿ ಹೆಂಗೆಲ್ಲ ಉಬ್ಬೈತಿ, ಎಷ್ಟು ಹುಳಿ ಬಂದೈತಿ ಅಂತ ಹೇಳಿ. ಎಲ್ಲನೂ ಕರೆಕ್ಟಾಗಿ ತಗೊಂಡು ಒಂದ್ಸಲ ಮಿಕ್ಸ್ ಮಾಡಿ ಇಟ್ಕೊಬೇಕು. ಹಿಟ್ಟಿಗಾಗೋವಷ್ಟು ಉಪ್ಪು ಹಾಕೊಳತ್ತೀನಿ. ಹಾಗೆ 1 ಟೇಬಲ್ ಸ್ಪೂನ್ ಸಕ್ಕರೆ ಹಾಕೊಳತ್ತೀನಿ. ಇಷ್ಟ ಇದ್ರೆ ಸಕ್ಕರೆ ಹಾಕೋರಿ, ಇಲ್ಲಾಂದ್ರೆ ಹಾಕೊಳಕ್ಕೆ ಹೋಗ್ಬೇಡ್ರಿ.
ಈಗ ನಾನು ಗ್ಯಾಸ್ ಮೇಲೆ ಪಡ್ಡು ಹಂಚಿಟ್ಕೊಳತ್ತೀನಿ. ನಿಮ್ಮ ಕಡೆ ಏನಾರ ಮೊದಲಿನ ಹಳೆ ಪಡ್ಡು ಹಂಚಿದ್ರೆ ಅದ್ರಾಗ ಮಾಡಿರಿ, ಇನ್ನೂ ಟೇಸ್ಟಾಗಿ ಬರ್ತಾವೆ ಪಡ್ಡು. ನಮ್ಮದು ಅದು ಕೆಟ್ಟಿತ್ತು, ಸೊ ಹಾಗಾಗಿ ನಾನು ನಾನ್ ಸ್ಟಿಕ್ಕಲ್ಲಿ ಮಾಡಾತೀನಿ. ಇದಕ್ಕೆ ಎಣ್ಣೆ ಹಾಕೋಬೇಕಂತ ಏನಿಲ್ಲ, ಆದರೂ ಸ್ವಲ್ಪ ಎಣ್ಣೆ ಇರಲಿ ಅಂತ ಹಾಕೊಳತ್ತೀನಿ. ಈಗ ನೋಡ್ರಿ, ಪಡ್ಡಿನ ಹಂಚು ಕಾಯತೈತಿ, ನಾನು ಪಡ್ಡುನು ಹಾಕೊಳತ್ತೀನಿ. ಅದ್ರಾಗೂ ನಾವು ಈ ನಾನ್ ಸ್ಟಿಕ್ ತವೆ ಒಳಗಡೆ ಏನು ಮಾಡಿದ್ರು ಅಷ್ಟು ಟೇಸ್ಟನ್ನು ಕೊಡೋದಿಲ್ಲ. ನಿಮ್ಮ ಮನೆಯಲ್ಲಿ ಏನಾದರೂ ಮೊದಲು ಯೂಸ್ ಮಾಡುವಂಥ ಪಡ್ಡಿನ ಹಂಚುಗಳು ಅಥವಾ ದೋಸೆ ಹಂಚುಗಳಿದ್ರೆ, ಇಲ್ಲ ಇದು ಕಬ್ಬಣದ್ದು ಹಾಗೆ ಮಣ್ಗಳದೆಲ್ಲ ಇರುತ್ತಲ್ಲ, ಅದ್ರದ್ದು ಏನಾರು ಇದ್ರೆ ಅದ್ರಾಗ ಮಾಡಿರಿ, ಭಾಳ ಟೇಸ್ಟ್ ಕೊಡ್ತೈತಿ ಅಡುಗೆ. ಈ ನಾನ್ ಸ್ಟಿಕ್ ಒಳಗಡೆ ಅಷ್ಟೊಂದು ನಾವು ಬೇಗ ಆಗತ್ತೆ ಅನ್ನೋದನ್ನು ಬಿಟ್ಟರೆ ಯಾವುದೇ ರೀತಿಯ ಟೇಸ್ಟ್ ಅಂತೂ ಇರಂಗಿಲ್ಲ. ನಮ್ಮ ಮನ್ಯಾಗ ಅದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿತ್ತಂತ ಹೇಳಿ ನಾನು ಅದನ್ನು ಯೂಸ್ ಮಾಡಿಲ್ಲ ಪಡ್ಡಿನ ಹಂಚು, ಇದನ್ನು ಯೂಸ್ ಮಾಡೀನಿ. ನೀವು ಅದೇ ಇದ್ರೆ ಅದನ್ನು ಯೂಸ್ ಮಾಡಿರಿ, ಭಾಳ ಟೇಸ್ಟಿ ಆಕ್ಕಾವು ಪಡ್ಡು. ಎಷ್ಟು ಚಂದ ಕಾಣತ್ತಾವಲ್ಲ ಪಡ್ಡು ನೋಡ್ರಿ, ಎಲ್ಲ ಕಲರು ಬಂದೈತಿ. ಹಾಗೆ ಸಾಫ್ಟ್ ಆಗದಾವಂದ್ರೆ ಕೈಯಾಗಂತೂ ಭಾಳ ಅಂದ್ರೆ ಭಾಳ ಮೆತ್ತಗೆ ಬರತ್ತಾವು. ಸ್ವಲ್ಪ ಬಿಸಿ ಇರತೈತಿ, ಹಾಗಾಗಿ ನಂಗೆ ಜಾಸ್ತಿ ಇಟ್ಕೊಳಕ್ಕೆ ಆಗತ್ತಿಲ್ಲ. ಯಾವಾಗಲೂ ನಾವು ಹಾಕುವಂಥ ಅಳತೆ ಕರೆಕ್ಟಾಗಿದ್ದಾಗ ನಾವು ಮಾಡುವಂಥ ಅಡುಗೆ ಕರೆಕ್ಟಾಗಿ ಬರ್ತೈತಿ. ಎಷ್ಟು ಮೆತ್ತಗೆ ಬಂದೈತಿ ನೋಡ್ರಿ ಪಡ್ಡು. ಯಾವಾಗಲೂ ಹೋಗಿ ಹೋಟೆಲ್ನಾಗ ತಿನ್ಬೇಕಂತ ಏನಿಲ್ಲ, ಹೋಟೆಲ್ಕಿನ್ನ ರುಚಿಯಾಗಿ ನಾವು ಮನ್ಯಾಗೂ ಸಹ ಮಾಡ್ಕೊಂಡು ತಿನ್ಬೋದು. ನಾನಿಲ್ಲಿ ಕೆಂಪು ಚಟ್ನಿ ಮತ್ತು ಕೊಬ್ಬರಿ ಚಟ್ನಿನ ಮಾಡಿದ್ದೆ ಪಡ್ಡು ಜೊತೆಗೆ ತಿನ್ನೋಕೆ. ನಿಮ್ಗೆ ಈ ಥರ ರೆಸಿಪಿ ಇಷ್ಟ ಆಗತ್ತಿದ್ರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you.